ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಕಟ್ಟಡ ಕಾರ್ಮಿಕರು ಸಹಸ್ರಾರು ಸಂಖ್ಯೆಯಲ್ಲಿ ನಗರ ಕಾರ್ಮಿಕ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು.
ಸರ್ಕಾರಕ್ಕೆ ಮಂಡಳಿ ಹಣವನ್ನು ಲೂಟಿ ಮಾಡುವ ಮಂಡಳಿಗೆ, ಲ್ಯಾಪ್ಟಾಪ್ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕಿಟ್ಟಿನ ಹೆಸರಲ್ಲಿ ಸಾವಿರಾರು ಕೋಟಿ ಹಗರಣ ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು.
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರತಿಭಟನಾನಿರತ ಕಟ್ಟಡ ಕಾರ್ಮಿಕರು, ಕಾರ್ಮಿಕರ ಇಲಾಖೆಯಲ್ಲಿ ಸಾಕಷ್ಟು ಹಗರಣ ನಡೆದಿದೆ. ಬೋಗಸ್ ಕಾರ್ಡ್ ನೀಡಿ ಅವರಿಗೆ ಸರ್ಕಾರದಿಂದ ನಾನಾ ಸೌಲಭ್ಯಗಳನ್ನು ನೀಡಲಾಗ್ತಾ ಇದೆ. ಇದರಿಂದ ನಿಜವಾದ ಕಾರ್ಮಿಕರಿಗೆ ಮೋಸವಾಗ್ತಾ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪಿಂಚಣಿಗಾಗಿ ಸಲ್ಲಿಸಿದ್ದ ಸಾವಿರಾರು ಅರ್ಜಿಗಳು ವಿಲೇವಾರಿ ಆಗಿಲ್ಲ. ಶಿವಮೊಗ್ಗ ಜಿಲ್ಲೆಯಲ್ಲಿ ಖಾಲಿ ಇರುವ ಕಾರ್ಮಿಕ ನಿರೀಕ್ಷಕಗಳು ನೇಮಕಾತಿ ಮಾಡಬೇಕು. ಶೈಕ್ಷಣಿಕ ಸಹಾಯಧನ ಅರ್ಜಿ ಸಲ್ಲಿಕೆ ಅವಧಿಯನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಮೂವತ್ತೊಂದರವರೆಗೆ ವಿಸ್ತರಿಸಬೇಕು ಎಂದು ಕಟ್ಟಡ ಕಾರ್ಮಿಕರು ಒತ್ತಾಯಿಸಿದರು.
ಕಾರ್ಮಿಕ ಅನ್ಯಾಯ ಮಾಡಿದ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಕಾರ್ಮಿಕರನ್ನ ದಿಕ್ಕು ತಪ್ಪಿಸುವ ಅಧಿಕಾರಿಗಳಿಗೆ, ಮಂಡಳಿ ಹಣವನ್ನು ಲೂಟಿ ಮಾಡಿದ ಸರ್ಕಾರಕ್ಕೆ, ಮಂಡಳಿ ಹಣವನ್ನು ಲೂಟಿ ಮಾಡುವ ಮಂಡಳಿಗೆ. ಹಾ ಬರ್ರಿ ಅಣ್ಣ. ಎಲ್ಲ ಸರ್ಕಾರ ಕೋಟಿನ ಹಗರಣನ ಈಗ ಆಲ್ರೆಡಿ ಪೇಪರಿಗೆ ಬಂದಿದೆ, ಕೋರ್ಟ್ನು ಚೀಮಾರಿ ಹಾಕಿದೆ. ಕಟ್ಟಡ ಕಾರ್ಮಿಕರ ದುಡ್ಡನ್ನ ಬೇರೆ ಯಾವ್ದಕ್ಕೂ ಯೂಸ್ ಮಾಡ್ರಿ, ಕಾರ್ಮಿಕರಿಗೋಸ್ಕರ ಮಾಡಿ ಅಂತೇಳಿ ಇಡ್ತಾ ಇದಾರೆ. ಅದನ್ನ ಕೆಲವು ಅಧಿಕಾರಿಗಳು ಈಗ ಬಂದಂತ ಸರ್ಕಾರ ಆಮೇಲೆ ಸಚಿವರುಗಳಿಗೆ ಅವರಿಗೆ ದಾರಿ ತಪ್ಪಿಸ್ತಾ ಇದಾರೆ. ನಾವು ಹೇಳೋದು ಒಂದೇ, ಇಲ್ಲಿ ಬಂದಂತ ಇಲ್ಲಿ ಬಂದಂತ ನಮ್ಮ ಕಾರ್ಮಿಕರಿಗೆ ಹಿತಾಸಕ್ತಿಯಿಂದ ನಮ್ಮ ಬಂದಂತ ಕಾರ್ಮಿಕರಿಗೆ ನಿಜ ಕಾರ್ಮಿಕ ಸಂಘದ ಅಧ್ಯಕ್ಷರು.
ಸುಂದರ್ ಬಾಬು, ಜಿಲ್ಲಾ ಕಾರ್ಯಾಧ್ಯಕ್ಷ, ಅಖಿಲ ಕರ್ನಾಟಕ ಕಟ್ಟಡ ಕಾರ್ಮಿಕ ಸಂಘದ ಒಕ್ಕೂಟದ ಕಾರ್ಯಧ್ಯಕ್ಷನಾಗಿದ್ದೀನಿ. ಇವತ್ತು ನಾವು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ ಮಂಡಳಿಯ ವಿರುದ್ಧ. ಈಗಾಗಲೇ ಸಾಕಷ್ಟು ಹಗರಣಗಳಿದೆ. ಅದರಲ್ಲಿ ಮುಖ್ಯವಾದ್ದು ಸಂಚಾರಿ ಚಿಕಿತ್ಸಾ ಘಟಕ. ಈಗ ಫೇಕ್ ಕಾರ್ಡ್ ಬಗ್ಗೆ ಭಾಳಷ್ಟು ತುಂಬ ತಲೆ ಕೆಡಿಸ್ಕೊಂಡು ಇಲಾಖೆ ಮಂಡಳಿಯವ್ರು ಮಾಡ್ತಾ ಇದ್ದಾರೆ. ನಿಜವಾದ ಫೇಕ್ ಕಾರ್ಡ್ ಸಿಗೋದು ಏನು ಸ ಚಿಕಿತ್ಸಾ ಘಟಕ ಮಾಡ್ತಾ ಇದೆಯೋ ಅವರಿಂದ. ಯಾಕೆಂದರೆ ನಮ್ಮ ಕಟ್ಟ ಸಾಕಷ್ಟು ಹಿಂದೆ ನಡೆದಂಥ ಕಿಟ್ಟು ಮತ್ತೊಂದು ಹಗರಣಗಳು, ಲ್ಯಾಬ್ ಕಾರ್ಡ್ಗಳೆಲ್ಲ ಹಿಂದಿನಿಂದ ನಡ್ಕೊಂಡ್ಬಂದ್ಬಿಟ್ಟಿದೆ. ಅದನ್ನು ತಕ್ಷಣ ನಿಲ್ಲಿಸಿ ಸೌಲಭ್ಯ, ಶೈಕ್ಷಣಿಕ ಸೌಲಭ್ಯವನ್ನು ಹೆಚ್ಚಿಸ್ಕೊಡ್ಬೇಕು. ಈಗ ಪಿಂಚನ್ ಸೌಲಭ್ಯ ಆಗಿರ್ಬೋದು ಅಥವಾ ಡೆತ್ ಫಂಡ್ ಇರ್ಬೋದು, ಅದನ್ನೆಲ್ಲ ರೈಸ್ ಮಾಡಿಕೊಟ್ರೆ ಕಾರ್ಮಿಕರಿಗೆ ನಿಜವಾದ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಟು ಹಿಂದಿಂದ ಮುಂದೆ ಮುಂದೆ ತಗೊಂಬರ್ತಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಂಘಟನೆಗಳನ್ನ ದೂರ ಇಟ್ಟಿದ್ದಾರೆ. ಇದನ್ನು ಇಲಾಖೆಯವರು ಇರ್ಬೋದು, ಮಂಡಳಿಯವರು ಇರ್ಬೋದು, ಸರ್ಕಾರ ಇರ್ಬೋದು, ಅವ್ರನ್ನ ಕೂಡಲೇ ತಕ್ಷಣವೇ ಕರೆಸಿ ಇದನ್ನು ಅವರಿಂದ ಸಮಜಾಯಿಷಿಗಳನ್ನ ತಗೊಂಡು ಅವ್ರ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಸೂಕ್ತ ಪರಿಹಾರ ಕೊಡಿಸ್ಬಿಟ್ರೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ನಿಜವಾಗ್ಲೂ ನ್ಯಾಯ ದೊರಕಿಸ್ಕೊಳ್ಳೋಂಥ ಕೆಲಸ ಆಗುತ್ತೆ. ಮಾನ್ಯ ಸಚಿವರಿಗೆ, ಉಸ್ತುವಾರಿ ಸಚಿವರಿಗೆ, ಮಾನ್ಯ ಸಂಸದರಿಗೆ ಈ ಮೂಲಕ ನಾವು ತಮ್ಮಲ್ಲಿ ತುಂಬ ಕಳಕಳಿಯ ಪ್ರಾರ್ಥನೆ ಹಾಗೂ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಕಟ್ಟಡ ಕಾರ್ಮಿಕರಿಗೆ ನಿಜವಾಗ್ಲೂ ನೀವು ನ್ಯಾಯ ದೊರಕಿಸ್ಕೊಡ್ಬೇಕಾದ್ರೆ ತಕ್ಷಣ ಸಂಚಾರಿ ಚಿಕಿತ್ಸಾ ಘಟಕವನ್ನು ಹಿಂತಗೊಳ್ಳಿ, ಸೌಲಭ್ಯಗಳ ಬಗ್ಗೆ ಗಮನ ಕೊಟ್ಟು ಈಗೇನು ಹಾಲಿ ಸೌಲಭ್ಯಗಳನ್ನ ಅದನ್ನು ವ್ಯವಸ್ಥೆ ಮಾಡಿಕೊಡಿ. ಕಟ್ಟಡ ಕಾರ್ಮಿಕರ ಕಾರ್ಡನ್ನ ನೋಂದಾಯಿತ ಆಗಲಿ, ಮರು ನೋಂದಾಯಿತ ಏನು ಮಾಡ್ತಾ ಇದೀವೋ, ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಇವತ್ತು ಆ ತಂತ್ರಾಂಶ ತುಂಬ ತೊಂದರೆ ಆಗ್ತಾ ಇದೆ. ನಿಜ ಅವ್ರು ಮಾಡ್ತಿರೋದು ತುಂಬ ಒಳ್ಳೆ ಕೆಲಸ ಅಂತ ಹೇಳ್ತೀವಿ, ಆದರೆ ತುಂಬ ತೊಂದರೆ ಆಗ್ತಾ ಇದೆ. ಮೂರು ನಾಲ್ಕು ದಿವಸ ಕೆಲಸವನ್ನ ಬಿಟ್ಟು ಅವ್ರನ್ನ ಆ ಕಾರ್ಡನ್ನ ನೋಂದಾಯಿತ ಮಾಡ್ಕೊಳ್ಳೋಕ್ಕೆ ಸಮಸ್ಯೆ ಆಗ್ತದೆ. ಕಾರಣ ಏನಪ್ಪ ಅಂದರೆ ಮನೆ ಮಾಲೀಕರು ಆಧಾರ್ ಕಾರ್ಡ್ ಕೊಡಲ್ಲ, ಸೇವಾ ಮನೋಭಾವದಿಂದ ಮಾಡ್ತಾರೆ. ಇವತ್ತು ಈ ಇಂಥ ಮಳೆಯಲ್ಲೂ ಇವತ್ತು ಸಾವಿರಾರು ಜನ ಇವತ್ತು ಪ್ರತಿಭಟನೆ ತೊಡಗಿದ್ದಾರೆ ಅಂತ ಹೇಳಿದ್ರೆ ಇದು ಶಾಂತಿಯುತವಾಗಿ ಸರ್ಕಾರ ಗಮನ ಸೆಳೆಯೋಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಹಳೆ ಕಾರ್ಡ್ ಹಳೆ ಕಾರ್ಡ್ ರಿನ್ಯೂವಲ್ ಮಾಡಲಿ. ಅವ್ರು ಮಾಡ್ತಾ ಇಲ್ಲ, ನಿಲ್ಸಿದ್ದಾರೆ, ರದ್ದುಗೊಳಿಸಿದ್ದಾರೆ.
ರನ್ನಿಂಗಲ್ಲಿರೋ ಕಾರ್ಡ್ ರಿನ್ಯೂವಲ್ ಆಗ್ತಾ ಇಲ್ಲ. ಇಲ್ಲ, ಹಳೆ ಇದೆ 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 ಅಂತ ಹೇಳಿ ನಮ್ಮ ಕಟ್ಟಡ ಕಾರ್ಮಿಕ ಸಂಘ ಮತ್ತು ಕಟ್ಟಡ ಕಾರ್ಮಿಕರ ನ್ಯಾಯ ದೊರಕಿಸೋದ ಕೆಲಸ ತಮ್ಮ ಮಾಧ್ಯಮದ ಮೂಲಕ ಸುಮಾರು ಎರಡು ವರ್ಷದಿಂದ ಹಿಂದೆ ಸ್ಕಾಲರ್ಶಿಪ್ಗಳನ್ನ ನಿಲ್ಲಿಸಿದ್ರು.
ಹಳೆ ಕಾರ್ಡ್ ರಿನ್ಯೂವಲ್ ಆಗಬೇಕು.
ಈಗ ಮತ್ತೆ ಅದನ್ನು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಹಿಂದೆ ಇದ್ದಂಥ ಏನು ಸ್ಕಾಲರ್ಶಿಪ್ ಅಮೌಂಟ್ ಇತ್ತಲ್ಲ, ಅದನ್ನು ಫುಲ್ ಕಡಿತಗೊಳಿಸಿದ್ದಾರೆ. ಇದು ತುಂಬ ಅನ್ಯಾಯ, ತುಂಬ ಅಂದರೆ ತುಂಬ ಅನ್ಯಾಯ ಆಗ್ತಿದೆ. ಇವತ್ತು ಬಡವರಿಗಾಗಿ ಕಾರ್ಮಿಕರಿಗೆ ಮಾಡ್ತಂಥ ನಮ್ಮ ಸೆಸ್ ಅಮೌಂಟು ನಮಗೆ ನ್ಯಾಯವಾಗಿ ದೊರಕ್ತಾ ಇಲ್ಲ. ಮತ್ತು ಮುಖ್ಯವಾಗಿ ನ್ಯಾಚುರಲ್ ಡೆತ್ತು ಮತ್ತು ಆಕ್ಸಿಡೆಂಟ್ ಡೆತ್ ಅಂತ ಆ ಫಂಡನ್ನು ರೈಸ್ ಮಾಡಿಕೊಡ್ಬೇಕು. ವಿವಾಹ ಏನಿದೆಯೋ ಅದನ್ನು ಸೌಲಭ್ಯವನ್ನು ಅದನ್ನು ಸ್ವಲ್ಪ ರೈಸ್ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀನಿ.